ನಿರತ್ನ ಏನ್ ಮಾತಾಡ್ತಾ ಇದ್ದಿದ್ದು ಎಂಟಿ ಬಿ ನಾಗರಾಜ್ ಏನ್ ಮಾತಾಡ್ತಿದ್ರು ಯಾವ ಪಕ್ಷ ಅಂತ ಮಾತಾಡ್ತಾ ಎಲ್ಲೆಲ್ಲ ಎಲ್ಲೆಲ್ಲವರು ಯಾವ್ಯಾವ ಪಕ್ಷದಲ್ಲಿ ಅವರು ಆಗಲೇ ಪ್ರಮೋದ್ ಮುದ್ರಾಜ್ ಅಂತ ಹೇಳಿದ್ನಲ್ಲ ಯಾವ ಪಕ್ಷದಲ್ಲಿದ್ದರು ಹೆಂಗ್ ಮಾತಾಡ್ತಿದ್ದರು ಜೆಡಿಎಸ್ ಅಲ್ಲಿದ್ದಾಗ ಸಿದ್ದರಾಮಯ್ಯ ಮಾತಾಡ್ತಾ ಇದ್ದೇನು ಕೆಜೆಪಿ ಇದ್ದಾಗ ಯಡಿಯೂರಪ್ಪನವ್ರು ಮಾತಾಡಿದ್ದೇನು ಬಿಜೆಪಿ ಇದ್ದಾಗ ಶೋಭಾ ಕರಂದ್ಲಾಜ್ ಅವರು ಮಾತಾಡಿ ಆಮೇಲೆ ಕೆಜೆಪಿಲ್ದೋದಾಗ ಮಾತಾಡಿದ್ದೇನು ಬಿಜೆಪಿ ಇದ್ದವರೆಲ್ಲ ಕಾಂಗ್ರೆಸ್ ಮುಂದೆ ಮಾತಾಡಿದ್ದೇನು ಕಾಂಗ್ರೆಸ್ ಅಲ್ಲಿ ಇದ್ದವ್ರದ್ದವರೆಲ್ಲ ಬಿಜೆಪಿಗೆ ಹೋಗಿ ಮಾತಾಡಿದ್ದೇನು ನೀವೀಗೇನ್ ಹೇಳ್ತಾ ಇದ್ದೀರಾ ನಯನ ಮೌಟಮ್ಮ ಅವರು ಅಲ್ಲಿ ಪ್ರಮೋದ್ ಮುತಾಲಿಕ್ ಅವ್ರ ಜೊತೆಲ್ಲೋ ಅವ್ರ ಜೊತೆಲ್ಲೋ ಇವ್ರ ಜೊತೆಲ್ಲೋ ಭಾಗವಹಿಸ್ಬಾರ್ದು ಪ್ರಮೋದ್ ಮುತಾಲಿಕ್ ಒಬ್ಬ ನಿಷೇಧಿತ ವ್ಯಕ್ತಿ ಆಗಿದ್ರೆ ಸರ್ಕಾರ ನಿಮ್ದಿದೆ ಆ ತಾಲೂಕಿಗೆ ಎಂಟ್ರಿ ಕೊಟ್ರಿ ಯಾರು ಕರಾವಳಿಯಲ್ಲಿ ಕೋಮುವಾದವನ್ನ ವಿಚಾರಗಳಿಗೆ ಬಹಳ ದೊಡ್ಡ ಪ್ರೋತ್ಸಾಹವನ್ನ ಕೊಡ್ತಾರೆ ಅಂತ ಆರೋಪಗಳಿತ್ತು ಕನ್ನಡಕ ಪ್ರಭಾಕರ್ ಬೆಟ್ರು ಅವರನ್ನ ಬಂಧಿಸಲೇಬೇಕಾದಂತ ಪರಿಸ್ಥಿತಿ ಬಂದಾಗ ಗೆ ಅಫಿಡವಿಟ್ ಹಾಕ್ತಾರೆ ಸಿದ್ದರಾಮಯ್ಯ ನಮಗೆ ಬಂಧಿಸುವಂತಹ ಯಾವ ಅಗತ್ಯವೂ ಇಲ್ಲ ಅವಶ್ಯಕತೆ ಇಲ್ಲ ನಾವು ಅವ್ರ ಮೇಲೆ ಯಾವ ಕ್ರಮವನ್ನು ತಗೊಳ್ಳಲ್ಲ ಅಂತ ಹೇಳ್ತಾರೆ ಎಲ್ಲ ಪ್ರಗತಿ ಪರ ಈ ತಿಕ್ಕಲ್ರು ಉಸಿರೇ ಬಿಡ್ಲಿಲ್ಲ ಯಾವ ಸಿದ್ದರಾಮಯ್ಯ ವಿರುದ್ಧ ಮಾತಾಡೋದು ಏನ್ ಕೇಸರಿ ಕೇಸರಿ ಏನು ಯಾರ ಅಪ್ಪನಾದ್ರೂ ನೀವು ಬೋಗ್ಯ ಕೊಟ್ಟಿದ್ದೀರಾ ಬಸವಣ್ಣ ಧರಿಸಿದ್ಯಾವುದು ಬುದ್ಧ ಧರಿಸಿದ್ಯಾವುದು ನಿರ್ಮಾಮಿಣಿ ಸ್ವಾಮೀಜಿಗಳು ಯಾಕಂದ್ರೆ ಅವರು ಈ ಪ್ರಗತಿ ಕಾಸ್ಕೊಂಡವರು ಕಾಣಿಸ್ಕೊಂಡವರು ಯಾವುದು ಮತ್ತೆ ಬೈಲೂರ್ ಮಾಡೋ ಸ್ವಾಮೀಜಿಗಳು ಯಾರು ಏನ್ ಧರ್ಸೋದ್ ಕಲರ್ ಗುರು ಗುರುಗಳು ಧರಿಸಿದ್ದೇನು ಕಾದ ಏನಾರ ಯಾರಾದ್ರೂ ಏನು ಏನು ಗುತ್ಕೆ ಕೊಟ್ಟಿದ್ದೀರಾ ಬಣ್ಣನ ಕೇಸರಿ ಹಾಕೊಂಡ್ರೆ ಇಮ್ಮೆ ಗಿಡಕಂಡ ಕೈಕಾಲು ತಗೊಂಡಿದ್ದ ಹಾಕೊಂಡ್ಬಿಟ್ಟಿದ್ರಾ ಬಿಜೆಪಿ ಏನಾದ್ರು ನಿಮ್ಮ ಆಸ್ತಿ ಅಂತಸ್ತನೆಲ್ಲ ಹಿಂಗಿಂಗ್ ಹೇಳ್ಬೇಕು ಅಂತ ಬರ್ಕೊಂಡ್ಬಿಟ್ಟಿದೀರಾ ಸ್ನೇಹಿತರೆ ನಮಸ್ಕಾರ ಜೈಬೀನ್ ಎದೆಗಾರಿಕೆ ನ್ಯೂಸ್ ಚಾನೆಲ್ನ ಈ ಚರ್ಚಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸಿದ್ದರಾಮಯ್ಯ ಮಾಡಿದ್ರೆ ಆಚಾರ ದಲಿತ ಸಮುದಾಯದ ಅದರಲ್ಲೂ ಚಲವಾದಿ ಸಮುದಾಯಕ್ಕೆ ಸೇರಿದಂತಹ ನಯನ ಮೋಟಮ್ಮ ಮಾಡಿದ್ರೆ ಅನಾಚಾರ ಅವ್ರು ಮಾಡಿದ್ರೆ ಸರಿ ಇವ್ರು ಮಾಡಿದ್ರೆ ತಪ್ಪು ಏನಿದು ಚರ್ಚೆ ಅಂತೀರಾ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕಿ ಇನ್ನು ಯುವ ರಾಜಕಾರಣಿ ಏನೆಲ್ಲ ಅಪಾರವಾದಂತಹ ಜ್ಞಾನ ಸಂಪತ್ತನ್ನೇನು ಅರ್ಥ ಮಾಡ್ಕೊಂಡಂತ ವಯಸ್ಸು ಅಲ್ಲ ಅನುಭವದ ವಯಸ್ಸು ಅಲ್ಲ ಈಗಷ್ಟೇ ಈ ರಾಜಕೀಯ ರಂಗದಲ್ಲಿ ಅಂಬೆಗಾಲಿಟ್ಟಂತಹ ಒಬ್ಬ ಹೆಣ್ಮಗಳು ನಯನ ಮೋಟಮ್ಮ ಮೋಟಮ್ಮ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಒಂದು ತಮ್ಮದೇ ಆದಂತಹ ಚಾಪನ್ನ ಬಿಟ್ಟು ಹೋಗಿರುವಂತಹ ಒಬ್ಬ ಮಹಿಳಾ ರಾಜಕಾರಣಿ ಅದ್ಭುತವಾದಂತಹ ಬಂಡಾಯಗಾರ್ತಿ ಅಂತ ಕರಿಬಹುದು ಅವರನ್ನು ಅವರ ಮಗಳು ಮೂಡಿಗೆರೆಯ ಶಾಸಕಿ ನಯನ ಮೋಟಮ್ಮ ಕಾಂಗ್ರೆಸ್ಸಿನ ಶಾಸಕಿ ಮುಖ್ಯವಾಗಿ ಇದನ್ನು ಉಲ್ಲೇಖ ಮಾಡಬೇಕು ಕಾಂಗ್ರೆಸ್ಸಿನ ಶಾಸಕಿ ಬಜರಂಗ ದಳದ ಒಂದು ಕಾರ್ಯಕ್ರಮದಲ್ಲಿ ಅಂದ್ರೆ ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುವಂತಹ ಒಂದು ಗಣೇಶೋತ್ಸವದ ಕಾರ್ಯಕ್ರಮದ ಬಜರಂಗ ದಳದ ಕಾರ್ಯಕರ್ತರು ಏರ್ಪಾಡು ಮಾಡಿರುವಂತಹ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ ಕೇಶರಿ ಶಾಲನ್ನ ಧರಿಸಿ ಭಾಗವಹಿಸಿದ್ದಾರೆ ಪ್ರಮೋದ್ ಮುತಾಲಿಕ್ ಜೊತೆಯಲ್ಲಿ ವೇದಿಕೆಯನ್ನ ಹಂಚ್ಕೊಂಡಿದ್ದಾರೆ ಅನ್ನುವ ಒಂದು ಕಾರಣಕ್ಕೆ ಈಗಾಗಲೇ ಅವರನ್ನ ಬಿಜೆಪಿಗೆ ಸೇರಿಸ್ಬಿಟ್ರು ಈಡಿಯಟ್ಗಳು ಹೆಂಗಿದ್ದಾರೆ ಅಂತಂದ್ರೆ ನಯನ ಮೋಟಮ್ಮ ಬಿಜೆಪಿ ಇಲ್ವ ಗೊತ್ತಿಲ್ಲ ಇವರೇ ಇಮ್ಮ ಸೇರಿಸ್ಬಿಡ್ತಾರೆ ಅಲ್ಲಿ ಅವ್ರ ಮೇಲೆ ನಡೆದಿದ್ದಂತ ಟ್ರೋಲ್ಗಳು ಅನುಮಾನಗಳು ಟೀಕೆಗಳನ್ನೆಲ್ಲ ನೋಡಿ ನಯನ ಮೌಟಮ್ಮ ಆ ವೇದಿಕೆ ಮೇಲೆ ಮಾತಾಡುವಾಗ ಒಂದಕ್ಕೆ ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನ ಮಾಡ್ತಾರೆ ನಾನು ಕಾಂಗ್ರೆಸ್ ಅಲ್ಲಿ ಇರ್ತೀನ ಬಿ ಜೆ ಅಲ್ಲಿ ಇರ್ತೀನ ಎಸ್ ಡಿ ಪಿ ಹೋಗ್ತೀನಿ ಬಿ ಎಸ್ ಪಿಗೋಗ್ತೀನ ಅನ್ನೋ ಚರ್ಚೆಗಳು ಈಗ ಬೇಡ ಇನ್ನು ಮೂರು ವರ್ಷ ಇದೆ ಎಲೆಕ್ಷನ್ ನಾನು ಯಾವ ಪಾರ್ಟಿಯಿಂದ ನಿಂತ್ಕೀನಿ ಅನ್ನೋದನ್ನ ಆಮೇಲೆ ನೀವು ಯೋಚನೆ ಮಾಡಿರಂತೆ ಈಗ ಗಣೇಶೋತ್ಸವವನ್ನ ನಾವೆಲ್ಲರೂ ಸೌಹಾರ್ದತೆಯಿಂದ ಭ್ರಾತೃತ್ವದಿಂದ ಮಾಡ್ಬೇಕಾಗಿದೆ ಪಕ್ಷದ ರಾಜಕಾರಣ ಅಲ್ಲ ಇದು ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿಯೇ ಇರಬಹುದು ಆದ್ರೆ ನನಗೆ ಪಕ್ಷಕ್ಕಿಂತಲೂ ಮೊದಲು ನನಗೆ ನನ್ನ ಕ್ಷೇತ್ರ ನನ್ನ ಜನ ನನ್ನ ಧರ್ಮ ನನ್ನ ಜಾತಿ ನನ್ನೊಬ್ಬ ಹೆಣ್ಣು ಮಗಳು ಮುಖ್ಯ ಅಂತ ಹೇಳ್ತಾರೆ ಸಹಜವಾದಂತ ಒಂದು ಮಾತುಗಳಿವೆ ಅಷ್ಟಕ್ಕೆ ನೋಡಿ ನನಗೆ ಪಕ್ಷ ಮುಖ್ಯ ಅಲ್ಲ ಧರ್ಮ ಮುಖ್ಯ ಅಂತಂದ್ರು ನನಗೆ ಪಕ್ಷ ಮುಖ್ಯ ಅಲ್ಲ ಕೇಸರಿ ಮುಖ್ಯ ಅಂದ್ರು ಪ್ರಮೋದ್ ಮುತಾಲಿಕ್ ಜೊತೆ ಕೂತ್ಕೊಂಡ್ರು ಇವರು ಮುಂದಿನ ಸಾರಿ ಬಿಜೆಪಿ ಕ್ಯಾಂಡಿಡೇಟ್ ಇವರೇ ಡಿಸೈಡ್ ಮಾಡ್ಬಿಟ್ರು ಏನು ತಲೆ ತಿರುಕಿದ್ದಾರೆ ಇವರು ಅಂತಂದ್ರೆ ಇವ್ರನ್ನ ಬುದ್ಧಿಜೀವಿಗಳು ಪ್ರಗತಿಪರರು ವಿಚಾರವಂತರು ಅನ್ನುವಂತಹ ಕೆಲವು ನಾಮಗಳಿಂದ ಇವ್ರನ್ನ ಅಲಂಕರಿಸಿದರೆ ಇವರಂತ ತಿಕ್ಕಲು ಪಾರ್ಟಿಗಳು ಬಹುಶಃ ಯಾರು ಇಲ್ಲ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಅಟೆಂಡ್ ಮಾಡಿದ್ರು ಆಗಲೇ ಆದ್ರೆ ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋದಂದ್ರೆ ಈ ದಲಿತ ಸಮುದಾಯದ ರಾಜಕಾರಣಿಗಳಿಗೆ ಮಾತ್ರ ಯಾವಾಗಲೂ ಈ ಜವಾಬ್ದಾರಿಯನ್ನ ಅಂದ್ರೆ ಹಿಂದುತ್ವದ ವಿರುದ್ಧ ಹೋರಾಟ ಮಾಡುವಂತಹ ಜವಾಬ್ದಾರಿಯನ್ನ ಸಂವಿಧಾನದ ಪರವಾಗಿ ನಿಲ್ಲಬೇಕು ಅನ್ನುವಂತಹ ಜವಾಬ್ದಾರಿಯನ್ನ ಬಾಬಾ ಸಾಹೇಬರು ಏನು ಹೇಳಿದಾರೆ ಅದನ್ನು ಮಾಲಿಸಬೇಕು ಅನ್ನುವಂತಹ ಹೆಚ್ಚಿನ ಜವಾಬ್ದಾರಿಯನ್ನ ಮತ್ತು ನಾವು ಹಿಂದೂಗಳಲ್ಲ ನಾವು ದಲಿತರು ಅಸ್ಪೃಶ್ಯರು ನಾವು ಹಿಂದೂಗಳಲ್ಲ ಅಂತ ಹೇಳಿಕೊಳ್ಳುವಂತಹ ಜವಾಬ್ದಾರಿಯನ್ನ ಯಾವಾಗ್ಲೂ ಈ ದಲಿತರು ಮಾತ್ರ ವಹಿಸ್ತಾರೆ ಮತ್ತೆ ದಲಿತರು ಅದರಲ್ಲೂ ಹೊಲೆ ಮಾದಿಗರು ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಹೊಲೆಯ ಮಾದಿಗರು ನೂರಕ್ಕೆ ನೂರು ಪರ್ಸೆಂಟ್ ಪರಿಶುದ್ಧವಾಗಿರ್ಬೇಕು ಒಂದು ಸಣ್ಣ ತಪ್ಪು ತೊಂಬತ್ತೊಂಬತ್ತು ಒಳ್ಳೆ ಕೆಲಸಗಳನ್ನ ಮಾಡಿ ಒಂದೇ ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ಈ ಹೊಲೆ ಮಾದಿಗರು ಅಲ್ಲಿಗೆ ಇವರು ಭ್ರಷ್ಟಾಚಾರಿಗಳು ಅನಾಚಾರಿಗಳು ಧಾರ್ಮಿಕ ಪಿಂಡಗಳು ದೇವರ ಧರ್ಮಗಳನ್ನ ಒತ್ತು ಬೆರೆಸುವಂತಹ ಮೌಢ್ಯದವರು ಕೇವಲ ಒಂದೇ ಪರ್ಸೆಂಟ್ ನಾನು ಬೌದ್ಧ ಅಂತ ಹೇಳಿಕೊಳ್ಳುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ನೋಡಿ ರಾಜಕೀಯ ಕಾರಣಗಳಿಗಾಗಿ ರಾಜಕೀಯದಲ್ಲಿ ಅವರು ಅವರ ಅಧಿಕಾರವನ್ನು ಚಲಾವಣೆಯನ್ನು ಮಾಡುವಂತಹ ಅಸಹಾಯಕತೆಗಳಿಗಾಗಿ ಅವ್ರನ್ನ ಟೀಕೆ ಮಾಡೋದು ಬೇರೆ ವಿಚಾರ ನಾವು ಕೂಡ ನಮ್ಮ ನಲ್ಲಿ ಸಾಕಷ್ಟು ಸಾರಿ ಟೀಕೆ ಮಾಡ್ತೀವಿ ವೈಯಕ್ತಿಕವಾಗಿ ಟೀಕೆ ಮಾಡ್ತೀವಿ ಒಂದೇ ಕಾರಣ ಅವರ ಜವಾಬ್ದಾರಿಯನ್ನು ನಿಭಾಯಿಸೋದ್ರಲ್ಲಿ ಸೋಲ್ತಾರೆ ಅನ್ನೋ ಕಾರಣಕ್ಕೆ ಆದ್ರೆ ಒಂದು ಸಮುದಾಯವಾಗಿ ಒಂದು ಶೋಷಣೆಗೊಳಪಟ್ಟದ ಸಮುದಾಯದ ಪ್ರತಿನಿಧಿಯಾಗಿ ಅವ್ರ ಮೇಲೆ ಯಾವ ಕಾರಣಕ್ಕೆ ದಾಳಿ ನಡೀತದೆ ಎನ್ನುವಾಗ ಸ್ವಲ್ಪ ಜವಾಬ್ದಾರಿಯಿಂದ ತಿಳುವಳಿಕೆಂದು ಯೋಚನೆ ಮಾಡಬೇಕು ನಾನು ಬೌದ್ಧ ಅಂತ ಹೇಳ್ಕೊಳ್ಳುವಂತಹ ಜಿ ಪರಮೇಶ್ವರ್ ಅವರು ಒಂದು ಯಾವುದೋ ಒಂದು ದೇವರ ಪೂಜೆಯನ್ನ ಮಾಡ್ತಾರೆ ಅದು ಅವರ ರಾಜಕೀಯ ಕಾರಣಕ್ಕೋ ಕೌಟುಂಬಿಕ ಕಾರಣಕ್ಕೋ ಹೆಂಡತಿಯ ಒತ್ತಾಯಕ್ಕೋ ಇಷ್ಟಕ್ಕೂ ದೇವರು ಮತ್ತೆ ಧರ್ಮಗಳ ಆಚರಣೆಯನ್ನ ವೈಯಕ್ತಿಕಗೊಳಿಸಿರುವಂಥದ್ದು ಸಾಂವಿಧಾನಿಕವಾದಂತಹ ಹಕ್ಕನ್ನ ಕೊಟ್ಟಿರುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗೌರವಿಸ್ತೀರಿ ಅಂತಾದ್ರೆ ಯಾರದೇ ಧಾರ್ಮಿಕ ಹಕ್ಕುಗಳನ್ನ ಚೋದ್ಯ ಮಾಡಂಗಿಲ್ಲ ಚೋದ್ಯಕ್ಕೆ ಒಳಪಡ್ಸಂಗಿಲ್ಲ ಯಾರದೇ ಧಾರ್ಮಿಕ ಆಚರಣೆಗಳನ್ನ ನೀವು ಯಾವಾಗ ಟೀಕೆ ಮಾಡ್ಬೇಕು ಮತ್ತೆ ಖಂಡಿಸ್ಬೇಕು ಅಂತಂದ್ರೆ ಅದು ಯಾರದೋ ಭಾವನೆಗೆ ಧಕ್ಕೆ ಆಗ್ತಾ ಇದ್ರೆ ಯಾರದೋ ಆಸ್ತಿ ಪಾಸ್ತಿಗಳಿಗೆ ನಷ್ಟ ಉಂಟು ಮಾಡ್ತಾ ಇದ್ರೆ ಮತ್ತೆ ಯಾವ ಜೀವಗಳಿಗೆ ಹಾನಿ ಮಾಡ್ತಾ ಇದ್ರೆ ಅಂತ ಸಂದರ್ಭದಲ್ಲಿ ಅದ್ ಯಾವ ಧರ್ಮ ಆದ್ರೂ ಸರಿ ಅಂತಹ ಧಾರ್ಮಿಕ ಆಚರಣೆಗಳನ್ನ ಖಂಡಿಸ್ಲೇಬೇಕು ಕಾನೂನಾತ್ಮಕವಾದಂತಹ ಕಠಿಣ ಕ್ರಮಗಳನ್ನ ಅಂತಹ ಆಚರಣೆಗಳ ವಿರುದ್ಧ ನಾವು ತಗೊಳ್ಬೇಕು ಈಗ ನಾನು ಹಿಂದೂ ಅಂತ ಹೇಳ್ಕೊಂಡು ದೇವದಾಸಿ ಪದ್ಧ ಪದ್ಧತಿಯನ್ನ ನಾನು ಸಮರ್ಥನೆ ಮಾಡ್ಕೊಂಡ್ರೆ ನಾನೊಬ್ಬ ಕ್ರಿಮಿನಲ್ ಆಗ್ತೀನಿ ನಾನು ಹಿಂದೂ ಅಂತ ಹೇಳ್ಕೊಂಡು ಆ ಜಾತಿ ಪದ್ಧತಿಯನ್ನ ಪುರಸ್ಕಾರ ಮಾಡ್ಕೊಂಡು ಆ ಜಾತಿ ಪದ್ಧತಿಯಲ್ಲಿ ಇಂತಿಂತ ಜಾತಿಯವರು ಇಂತಿಂತ ಸ್ಥಾನಗಳಲ್ಲಿ ಇರಬೇಕು ಇಂತಿಂತ ಜಾತಿಗಳು ಇಂತಿಂತ ಸೇವೆಯಲ್ಲಿ ಇರಬೇಕು ಅಂತ ಕಂಡೀಷನ್ ಮಾಡಕ್ ಹೋದ್ರೆ ನಾನೊಬ್ಬ ಕ್ರಿಮಿನಲ್ ಆಗ್ತೀನಿ ಅದು ದೇವರು ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ ಅದು ದರ್ಪಕ್ಕೆ ಸಂಬಂಧಪಟ್ಟಿದ್ದು ಅಹಂಕಾರಕ್ಕೆ ಸಂಬಂಧಪಟ್ಟಿದ್ದು ನಾನು ಜಾತಿಯಿಂದ ಶ್ರೇಷ್ಠ ಅನ್ನುವಂತಹ ರೋಗಕ್ಕೆ ಸಂಬಂಧಪಟ್ಟಿದ್ದು ಆದ್ರೆ ನಾನು ಯಾರದ್ದೇ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಲ್ಲ ಯಾರಪ್ಪ ಒಂದು ಒಂದು ರೂಪಾಯಿ ನಿನಗೆ ಖರ್ಚಾಗಲ್ಲ ನಾನು ನನ್ನದೇ ಆಚರಣೆ ಮಾಡ್ತೀನಿ ನನಗೆ ಸಂವಿಧಾನ ಕೊಟ್ಟಂತಹ ಹಕ್ಕು ಅಂತ ಯಾರಾದ್ರೂ ಆಚರಣೆ ಮಾಡುವಾಗ ಅದನ್ನ ಟೀಕೆ ಮಾಡೋದಕ್ಕೋ ವ್ಯಂಗ್ಯ ಮಾಡೋದಕ್ಕೋ ಚೇಷ್ಟೆ ಮಾಡೋದಕ್ಕೋ ಯಾವನಿಗೂ ಹಕ್ಕಿಲ್ಲ ಅದೇ ರೀತಿ ನಾನು ಬೌದ್ಧ ಅಂತ ಹೇಳಿಕೊಳ್ಳುವಂತಹ ಹಿರಿಯರಾದಂತಹ ಖರ್ಗೆ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರು ಅವರು ಕೂಡ ದೇವರುಗಳ ಪೂಜೆ ಮಾಡಿದ್ದುಂಟು ಹೋಮವನ್ನು ಮಾಡಿಸಿದ್ದುಂಟು ಏನು ಇಲ್ಲ ಅದ ಅವ್ರ ಅವ್ರ ಇಚ್ಛೆ ನಾನಿಲ್ಲಿ ಹೇಳೋದು ಅವರು ಬೌದ್ಧ ಅಂತ ಕರ್ಕೊಂಡ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಈ ಹಿಂದೂ ಧರ್ಮದ ಆಚರಣೆಗಳನ್ನ ಅಥವಾ ಇಲ್ಲಿನ ಈ ನೆಲ ಮೂಲದ ಬುಡಕಟ್ಟಿನ ಸಂಸ್ಕೃತಿಗಳನ್ನ ಆಚರಣೆ ಮಾಡ್ತಾ ಇರೋದ್ರೆ ಗೌರವಿಸ್ತೀನಿ ಇನ್ನೊಂದು ಗಮನಿಸಿ ನೀವು ಇಸ್ಲಾಮನ್ನ ಗೌರವಿಸುವಂತಹ ಮುಸಲ್ಮಾನರಾದಂತಹ ಯುಟಿ ಖಾದರ್ ಕರಾವಳಿ ಭಾಗದ ಭೂತದ ಆಚರಣೆಗಳಲ್ಲಿ ಭಾಗವಹಿಸ್ತಾರೆ ಆಗ ನಾವೇನಂತ ಕರಿತೀವಿ ನೋಡಿ ಇದು ಯು ಟಿ ಖಾದರ್ ಅವರ ಜಾತ್ಯಾತೀತ ನಿಲುವು ಇಟ್ಸ್ ಅ ಫೈನ್ ಇವರೊಬ್ಬ ಸೆಕ್ಯುಲರ್ ಮಂಚ ಧರ್ಮಾತೀತವಾದಂತ ಮನುಷ್ಯ ಜಾತ್ಯಾತೀತವಾದ ಮಂಚ ಎಷ್ಟು ಅವ್ರನ್ನ ಪ್ರೈಸ್ ಮಾಡ್ತೀವಲ್ವಾ ಯಾವತ್ತಾದ್ರನ್ನ ಕಣ ಮಾಡ್ತೀವ ಇಲ್ಲ ಒಪ್ಕೋತೀವಿ ಹಾಗೆ ಜಮೀರ್ ಅಹಮದ್ ಖಾನ್ ಮತ್ತು ಮಗ ತನ್ನ ಫಿಲ್ಮ್ ರಿಲೀಸ್ ಆಗುವಾಗ ಗಣಪತಿ ದೇವಸ್ಥಾನಕ್ಕೆ ಹೋಗಿ ನಾಮ ಇಟ್ಕೊಂಡು ಬರ್ತಾರೆ ಅವ್ರ ಮಗ ಯಾರಾದ್ರೂ ಯಾಕಾದ್ರೂ ಕಣ್ಣ ಮಾಡ್ಬೋದ ಅದನ್ನ ಎಲ್ರು ಕೂಡ ಅದನ್ನ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು ಆ ಇದು ಧರ್ಮಾತೀತ್ವಾದಂತ ನಿಲುವು ಒಬ್ಬ ಕಲಾವಿದ್ದಾಗಿ ನಡ್ಕಂಡ್ರೆ ಅವರು ಅಂತ ಜಮೀರ್ ಅಹಮದ್ ಖಾನ್ ಅವರು ಒಬ್ಬ ಸ್ವಾಮೀಜಿಯ ಬಾಯಿಗೆ ಅನ್ನ ಹಾಕಿ ಅದನ್ನ ತಗೊಂಡ್ ತಿಂದು ನಾವೆಲ್ಲ ನೋಡಿ ಅಣ್ಣ ತಮ್ಮ ಅಂತಾರೆ ದೇವಸ್ಥಾನಕ್ಕೆ ಹೋಗ್ತಾರೆ ಕೈ ಮುಗಿತಾರೆ ಮಂಗಾರ ಚಿತ್ರ ದುಡ್ಡು ಹಾಕ್ತಾರೆ ಟೀಕೆ ಮಾಡಿದ್ವಾ ಇವರು ಹಿಂದೂ ಧರ್ಮದ ಅನುಯಾಯಿಗಳು ಇವರು ಮೌಢ್ಯವನ್ನು ಪ್ರತಿಪಾದಿಸಿದಾರೆ ಹಿಂದೂ ಧರ್ಮದ ಗುಲಾಮ್ಗಿರಿಯನ್ನು ಹೋಗ್ಕೋತಾ ಇದಾರೆ ಅಂತ ಹೇಳ್ತಿವಾ ಇಲ್ಲ ಹಾಗೆ ಬೆಂಗಳೂರಿನ ಶಾಸಕ ಜಾರ್ಜ್ ಅವರು ತಮ್ಮ ಇಡೀ ಕ್ಷೇತ್ರದ ಸುತ್ತ ನಡೆಯುವಂತಹ ಅಣ್ಣಮ್ಮನ ಜಾತ್ರೆ ಗಣೇಶೋತ್ಸವದ ಚಪ್ಪರಗಳಲ್ಲಿ ಭಾಗವಹಿಸಿ ನಾಮ ಇಟ್ಕೊಂಬತ್ತೆ ಇಸ್ ಎ ಕ್ರಿಶ್ಚಿಯನ್ ಅದನ್ನ ನಾವು ಹಿಂದೂ ಧರ್ಮದ ಗುಲಾಮಗಿರಿ ಮಾಡುದು ಅಂತ ಹೇಳ್ತೀವ ಇಲ್ಲ ಇದು ಜಾತ್ಯಾತೀತವಾದ ನಿಲುವು ಒಬ್ಬ ಶಾಸಕರಾಗಿ ಒಬ್ಬ ರಾಜಕಾರಣಿಯಾಗಿ ನಡ್ಕೊಂಡಂತ ನಿಲುವಂತ ಇವ್ರು ಯಾರಿಗೂ ಇಲ್ಲದೆ ಇರುವಂತಹ ನಿರ್ಬಂಧ ಅಷ್ಟ್ಯಾಕೆ ಡಿ ಕೆ ರವರು ಸದ್ಗುರು ಸದ್ಗುರು ಅಂತ ಫೇಮಸ್ ಆಗಿರೋದು ನೂರಾರು ಎಕರೆ ಜಮೀನು ಸರ್ಕಾರದಿಂದ ತಗೊಂಡಿದ್ದಾರೆ ಅವ್ರ ಬಗ್ಗೆ ಅಪಾರವಾದ ಟೀಕೆ ಇದೆ ಧರ್ಮದ ಹೆಸರಲ್ಲಿ ಇವರು ಅನಾಚಾರ ಮಾಡ್ತಾರೆ ಅಂತ ಆರೋಪಗಳಿದೆ ಅವ್ರ ಜೊತೆಲ್ಲ ಕೂತ್ಕೋತಾರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಧಾರ್ಮಿಕ ಭಯೋತ್ಪಾದಕ ಅಂತ ಅದು ಧರ್ಮಕ್ಕೆ ಚುತಿ ತತ್ತ ಇದಾರೆ ಇವರು ಅಂತ ಅಂದ್ಬಿಟ್ರ ಅದು ಹಿಂದೂ ಧರ್ಮದ ಗುಲಾಮ ಅಂತ ಅಂದ್ಬಿಟ್ರ ಮೌಢ್ಯ ಸುಧಾರಕ ಅಂತ ಕರೆದ್ ಇಲ್ಲ ಇಲ್ಲ ಅದವ್ರ ವೈಯಕ್ತಿಕ ಆಚರಣೆ ಅಂದ್ರು ಅದೇ ಡಿ ಕು ಶಿವಕುಮಾರ್ ಅವರು ಕುಂಭಮೇಳಕ್ಕೆ ಹೋಗ್ ಬಂದ್ರು ಅವರ ಆಚರಣೆ ಗೌರವಸ್ತ್ರಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಪಕ್ಕ ನಿಂತ್ಕೊಂಡು ನಿಮ್ಮ ಜೊತೆಯಲ್ಲಿ ನನ್ನಂತ ನೂರಾರು ಟೀಕೆಗಳಿದ್ದೀವಿ ಅಂತಂದ್ರು ಟೀಕೆ ಮಾಡಿದ್ರ ಅವ್ರ ವಿರುದ್ಧ ಇದೇ ರೀತಿಯ ಬಾಣಗಳನ್ನ ಅಡಗಡಗಡೆಗ ಬಿಟ್ರ ಮಿಷನ್ ಅಂತ ಚೂಟ್ ನೀವು ನೀವ್ರನ್ನ ಇಲ್ಲ ನಿಮ್ಮ ಬಾಯಿಗಳೆಲ್ಲ ಬಂದಾಗಿದ್ವು ಯಾರು ಈ ಪ್ರಗತಿಪೂರರು ಅನ್ನುವಂತ ತಿಕ್ಕಲರು ಇದ್ದಾರಲ್ಲ ಈ ನಾಲ್ಗೆ ಹರಕರು ಇವ್ರ ಬಾಯಿಗಳೆಲ್ಲ ಬಂದಾಗಿದ್ವು ಫೈನಲಿ ಬರ್ತೀನಪ್ಪ ನಿಮ್ಮೆಲ್ಲರ ಆರಾಧ್ಯ ದೈವ ಸನ್ಮಾನ್ಯ ಸಿದ್ದರಾಮಯ್ಯವರು ನಾನು ಹಿಂದೂನೇ ಕಣಯ ಅಂದಾಗ ವಾ ವಾ ನಮ್ಮ ಮುಖ್ಯಮಂತ್ರಿ ನೋಡ್ರಿ ಅಂತ ಹೇಳ್ಕೊಟ್ರು ಆರ್ ಎಸ್ ಎಸ್ ಅವ್ರಿಗೆ ಯಾರು ಹಿಂದುತ್ವದ ಏನೋ ಪ್ರತಿಪಾದನೆಯನ್ನ ಇಟ್ಕೊಂಡು ಜನರನ್ನ ಮರುಳು ಮಾಡ್ತಾ ಇದಾರಲ್ಲ ಅವ್ರಿಗೆ ಅವರದೇ ದಾಟಿನಲ್ಲಿ ಚಾಟಿ ಕೊಟ್ರು ನೋಡ್ರಿ ಸಿದ್ದರಾಮಯ್ಯ ನಾನು ಹಿಂದೂ ಅಂತ ಕ್ಲೈಮ್ ಮಾಡ್ಬಿಟ್ರು ಇನ್ ಮುಂದೆ ಹಿಂದುತ್ವದ ಆಟ ನಡೆಯಲ್ಲ ಸಿದ್ದರಾಮಯ್ಯ ಮಾಡಿದ್ರೆ ಆಚಾರ ಅದೇ ಮಾತನ್ನ ನಾನೊಬ್ಬ ಹಿಂದುವಾಗಿ ದಲಿತ ಸಮುದಾಯದ ಮಹಿಳೆಯಾಗಿ ನಾನು ಇವತ್ತು ಈ ವೇದಿಕೆ ಮೇಲೆ ನಿಂತಿದ್ದೀನಿ

ನಾನಿಲ್ಲಿ ಅವ್ರನ್ನ ಸಮರ್ಥನೆ ಮಾಡ್ಕತ್ತಿಲ್ಲ ಅವ್ರು ಮಾಡಿ ಸರಿನ ತಪ್ಪ ಅಂತ ಹೇಳ್ತಾ ಇಲ್ಲ ಸಿದ್ದರಾಮಯ್ಯ ಮಾತಾಡಿದಾಗ ಡಿ ಕೆ ಅವರು ಮಾತಾಡಿದಾಗ ಟಿ ಖಾದರ್ ಮಾತಾಡಿದಾಗ ಜಮೀರ್ ಅಹಮದ್ ಖಾನ್ ಮಾತಾಡಿದಾಗ ಜಾರ್ಜ್ ಅವರು ಮಾತಾಡಿದಾಗ ಅಷ್ಟೆ ಕಾಂಗ್ರೆಸ್ನಲ್ಲಿದ್ದಂತಹ ಪ್ರಮೋದ್ ಮಧ್ವರಾಜ್ ಅವರು ಕರಾವಳಿ ಭಾಗದಲ್ಲಿ ಬೃಹತ್ ಸಾಮ್ರಾಟ್ ಹಿಂದೂ ಸಾಮ್ರಾಟ್ ಏನೋ ಸಮಾವೇಶ ಅದು ಹಿಂದೂ ಸಾಮ್ರಾಜ್ಯ ಸಮಾವೇಶ ಅಂತ ಬಹಳ ದೊಡ್ಡದಾಗಿ ಅವರೇ ಮುಂಚೂಣಿ ನಿಂತು ನಡೆಸಿದ್ರು ಅವಾಗ ಅವ್ರು ಕಾಂಗ್ರೆಸ್ ಅಲ್ಲಿದ್ರು ಏನ್ ಮಾಡಿದ್ರಿ ಏನವ್ರ ತಲೆ ಒಂದು ಬುದ್ಧಿ ಹೇಳಿದ್ರ ನೀವು ತಪ್ಪು ಸರಿ ಅಂತ ಹೇಳಿದ್ರ ಎಲ್ಲವನ್ನೂ ಕೂಡ ನಿಮ್ಮ ಎಲ್ಲ ಆಚಾರ ವಿಚಾರ ನಿಮ್ಮ ಸಿದ್ಧಾಂತ ಎಲ್ಲವನ್ನೂ ಕಾಪಾಡುವಂತಹ ತಲೆ ಮೇಲೆ ಒತ್ತು ಮೇರಿಬೇಕಾಗಿರೋ ಜವಾಬ್ದಾರಿ ದಲಿತರಿಗೆ ಮಾತ್ರ ಅದ್ರಲ್ಲೂ ಒಲೆ ಮಾತ್ರ ಯಾಕೆ ಬರ್ಬೇಕು ಅವ್ರು ರಾಜಕಾರಣ ಮಾಡಬಾರ್ದಾ ನೀವು ಕಾಂಗ್ರೆಸ್ಸಿನವ್ರು ನಾನು ಹೇಳೋದು ಶೇಕಡ ನೂರಕ್ಕೆ ನೂರು ನಿಮ್ಮದೇ ಆದಂತ ಒಂದು ಸಿದ್ಧಾಂತ ಇದ್ದಿದ್ದಿದ್ರೆ ಅಫ್ಕೋರ್ಸ್ ಇಲ್ಲ ನಿಮ್ಮ ಹತ್ರ ಆ ತರದ್ದು ಯಾವುದು ನಿಮಗೆ ನಿಮ್ಮದೇ ಆದಂತ ಒಂದು ಚೌಕಟ್ಟಿನ ಸಿದ್ಧಾಂತ ಇದ್ದಿದ್ದಿದ್ರೆ ಅದ್ರೊಳಗಡೆ ಅವ್ರು ಇದ್ದಿದ್ದಿದ್ರೆ ನಯನ ಮೂಟಮ್ ಅವರು ಆದ್ರ ಆಚೆಗೆ ಮಾತಾಡಿದ್ದಿದ್ರೆ ನಿಮ್ಗಳು ಪ್ರಶ್ನೆ ಕೇಳೋದಕ್ಕೆ ನಿಮಗೆ ನೈತಿಕವಾದ ಹಕ್ಕಿರ್ತಿತ್ತು ನಾನು ಕೂಡ ಹೇಳ್ತಾ ಇದ್ದೆ ನೋಡಿ ಕಾಂಗ್ರೆಸ್ ಗೆ ಒಂದು ಸೀಮಿತವಾದಂತಹ ಚೌಕಟ್ಟಿದೆ ಇದರಲ್ಲಿ ಜಾತ್ಯತೀತವಾದಂತಹ ಈ ರೀತಿಯಾದಂತಹ ಒಂದು ನಿಯಮಗಳಿದ್ದಾವೆ ಧರ್ಮಾತೀತವಾದಂತಹ ಒಂದು ಈ ರೀತಿಯಾದಂತಹ ಒಂದು ಚೌಕಟ್ಟಿನ ನಿಯಮಗಳಿದ್ದಾವೆ ನಯನ ಮೋಟಮ್ ಅವರು ಇದನ್ನು ಮೀರಿದಾರೆ ಇಲ್ಲಿರೋರು ಯಾರು ಮೀರಿಲ್ಲ ಯಾರು ಮೀರಿಲ್ಲ ನಯನ ಮೋಟಮ್ ಅವರು ಮೀರಿದ್ದಾರೆ ತಕ್ಷಣ ಅವನ್ನ ಕಾಂಗ್ರೆಸ್ ಆಚೆ ಹಾಕಿ ಅನ್ನೋದ್ರಲ್ಲಿ ಅರ್ಥ ಆಯ್ತು ಆದ್ರೆ ನಿಮ್ಮ ಕಾಂಗ್ರೆಸ್ ನಲ್ಲಿರೋರು ಶೇಕಡ ತೊಂಬತ್ತು ತೊಂಬತ್ತೊಂಬತ್ತು ನವರು ಎಲ್ಲವೂ ಕೂಡ ಯಾವುದೇ ಚೌಕಟ್ಟಿನಲ್ಲಿ ಇರೋರಲ್ಲ ಚೌಕಟ್ಟಿನ ಹೊರಗಡೆ ಹೇಗಿರೋ ಕಪ್ಪೆ ಮರಿಗಳು ನೀವೀಗೇನು ಹೇಳ್ತಾ ಇದ್ದೀರಾ ನಯನ ಮೋಟಮ್ಮ ಅವರು ಅಲ್ಲಿ ಪ್ರಮಾದ್ ಮುತಾಲಿಕ್ ಅವ್ರ ಜೊತೆಲ್ಲೋ ಅವ್ರ ಜೊತೆಲ್ಲೋ ಇವ್ರ ಜೊತೆಲ್ಲೋ ಭಾಗವಹಿಸಬಾರ್ದಿತ್ತು ಪ್ರಮಾದ್ ಮುತಾಲಿಕ್ ಒಬ್ಬ ನಿಷೇಧಿತ ವ್ಯಕ್ತಿ ಆಗಿದ್ರೆ ಸರ್ಕಾರ ನಿಮ್ದಿದೆ ಆ ತಾಲೂಕಿಗೆ ಎಂಟ್ರಿ ಹಿಂಗೆ ಕೊಟ್ರಿ ಆವಿಷ್ಕಾರ ಮಾಡಬೇಕಿತ್ತು ಆ ಮಾಡುವಂತಹ ಸಂದರ್ಭನೋ ನೀತಿನೋ ರೀತಿನೋ ಕಾನೂನೋ ರೀತಿಯೋ ರಿವಾಜೋ ತಾಕತ್ತೋ ಇದ್ರೆ ಮಾಡಬೇಕಿತ್ತು ಅವ್ರಿಗೆ ಓಡಾಡೋದಿಕ್ಕೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಓಡಾಡಕ್ಕೆ ಅನುಕೂಲ ಇದೆ ಬರ್ತಾರೆ ಕೂತ್ಕೋತಾರೆ ಮಾತಾಡ್ತಾರೆ ಆದ್ರೆ ಒಂದು ನೀವು ಗಮನಿಸ್ಬೇಕು ಅದು ನಯನ ಮೋಟಮ್ಮ ಆಗಿರಲಿ ಪ್ರಮೋದ್ ಮುತಾಲೆಕ್ ಆಗಿರಲಿ ಇನ್ಯಾರೇ ಆಗಿರಲಿ ಕಾನೂನಿಗೆ ವಿರುದ್ಧವಾದಂತಹ ಮಾತುಗಳನ್ನ ಮಾತಾಡಿದ್ರೆ ನೀವು ಕ್ರಮವನ್ನ ವಹಿಸಲೇಬೇಕು ಆದ್ರೆ ನಾನು ಮತ್ತೊಂದ್ಸಾರಿ ಸಿದ್ದರಾಮಯ್ಯ ಅವರ ವಿಚಾರಕ್ಕೆ ಬರ್ತೀನಿ ಯಾರು ಕರಾವಳಿಯಲ್ಲಿ ಕೋಮುವಾದವನ್ನ ಬಹಳ ದೊಡ್ಡ ಪ್ರೋತ್ಸಾಹವನ್ನ ಕೊಡ್ತಾರೆ ಅಂತ ಆರೋಪಗಳಿತ್ತು ಕಲ್ಲಡಕ ಪ್ರಭಾಕರ್ ಭಟ್ರು ಅವರನ್ನ ಬಂಧಿಸಲೇಬೇಕಾದಂತಹ ಪರಿಸ್ಥಿತಿ ಬಂದಾಗ ಕೋರ್ಟ್ಗೆ ಅಫಿಡೇವಿಟ್ ಹಾಕ್ತಾರೆ ಸಿದ್ದರಾಮಯ್ಯ ನಮಗೆ ಬಂಧಿಸುವಂತಹ ಯಾವ ಅಗತ್ಯವೂ ಇಲ್ಲ ಅವಶ್ಯಕತೆಯೂ ಇಲ್ಲ ನಾವು ಅವ್ರ ಮೇಲೆ ಯಾವ ಕ್ರಮವನ್ನು ತಗೊಳ್ಳಲ್ಲ ಅಂತ ಹೇಳ್ತಾರೆ ಎಲ್ಲ ಪ್ರಗತಿ ಪರ ಈ ತಿಕ್ಕಲ್ರು ಉಸಿರೇ ಬಿಡ್ಲಿಲ್ಲ ಯಾವ ಸಿದ್ದರಾಮಯ್ಯ ವಿರುದ್ಧನೂ ಮಾತಾಡಲಿ ಒಬ್ಬ ಹೆಣ್ಮಗಳು ಆ ಕಲ್ಲಡಕ ಪ್ರಭಾಕರ್ ಭಟ್ ವಿರುದ್ಧ ದೊಡ್ಡ ಚಾಲೆಂಜ್ ಅನ್ನ ಮಾಡ್ತಾರೆ ಆ ಹೆಣ್ಣು ಮಗಳ ಪರವಾಗಿ ಇವರಿಷ್ಟು ಇಷ್ಟು ದೊಡ್ಡ ನಿಲ್ತಾರ ನಿಲ್ಲಲ್ಲ ಯಾಕೆ ಅಂತಂದ್ರೆ ಇವ್ರಿಗೊಂದು ಸೆಲೆಕ್ಟಿವ್ ಆದಂತಹ ವ್ಯಕ್ತಿತ್ವ ಇದೆ ಮತ್ತೆ ಇವರ ಪೂಜೆನೆ ಬೇರೆ ವ್ಯಕ್ತಿ ಪೂಜೆನೆ ಬೇರೆ ಇದೆ ಈಗ ನಯನಮೋಟಮ್ಮ ಅಲ್ಲಿ ನಿಂತ್ಕೊಂಡು ಹೇಳಿದ್ದೇನು ನಾನು ಶಾಸಕಿಯಾಗಿ ಇಲ್ಲಿ ನಿಂತಿದ್ದೀನಿ ನೀವೀಗಾಗಲೇ ನೋಡಿ ಅವರ ಮಾತನ್ನ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಆಗ್ತಾ ಇದ್ರೆ ನಿಜವಾದ ಮಾತೇನು ಅಂದ್ರೆ ಅವ್ರ ಮಾತು ಪೂರ್ತಿ ಕೇಳಿಸ್ಕೊಂಡಿದೀವಿ ಅವ್ರು ಹೇಳೋದು ನಾನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದ್ರ ಬಗ್ಗೆ ಹಲವಾರು ಅನುಮಾನಗಳು ಟ್ರೋಲ್ಗಳು ನಡೀತಾ ಇದ್ದಾವೆ ಅದ್ರ ಬಗ್ಗೆ ತಲೆ ಕೆರೆಗಳು ಅಗತ್ಯ ಇಲ್ಲ ನಾನ್ ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡ್ತೀನೋ ಇಂದ ಸ್ಪರ್ಧೆ ಮಾಡ್ತೀನೋ ಬಿ ಎಸ್ ಪಿ ಸ್ಪರ್ಧೆ ಮಾಡ್ತೀನೋ ಎಸ್ ಡಿ ಪಿ ಸೇರ್ಕರ್ತೀನೋ ಇನ್ನು ಮೂರು ವರ್ಷ ಇದೆ ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ ಸದ್ಯಕ್ಕೆ ಆ ರಾಜ್ ಅಂದ್ರೆ ಈಗ ರಾಜಕಾರಣ ಮಾಡುವ ಅಗತ್ಯ ಇಲ್ಲ ಆ ಪಕ್ಷದ ಚುನಾವಣೆ ಏನ್ ಬಂದಿಲ್ಲ ಈಗ ನೀವ್ ಯಾವ ಪಕ್ಷನಾದ್ರೂ ಆಗಿರ್ಲಿ ಯಾವ ಸಂಘಟನೆ ಆದ್ರೂ ಆಗಿರ್ಲಿ ನಾವೆಲ್ಲ ಕೂಡಿ ಬಾಡುವಂತದ್ದಿದೆ ಒಂದು ಸಂಸ್ಕೃತಿ ಇದೆ ಆಚರಣೆ ಇದೆ ದೈವಾಚರಣೆಯನ್ನು ನಂಬುವಂತಹ ಪೂಜಿಸುವಂತ ಜನ ನೀವಿದ್ದೀರಿ ನಿಮ್ಮ ಗಳಿಂದ ಗೆದ್ದಿದ್ದೀನಿ ಜೊತೆಯಲ್ಲಿ ಈ ನಾನು ಆಚರಣೆ ಮಾಡೋಣ ನಂತರ ನೋಡೋಣ ನಾನ್ ಯಾವ ಪಕ್ಷದಿಂದ ಕಂಟೆಸ್ಟ್ ಮಾಡ್ತೀವಿ ಅಂತ ಎಷ್ಟು ಪ್ರಾಮಾಣಿಕವಾದ ಮಾತಲ್ವಾ ಕೆಲವರು ಡೈಲಾಗ್ ಗಳು ನಾನು ಸಾಯವರ್ಗು ನಾನು ಈ ಪಕ್ಷ ಬಿಡಲ್ಲ ನನ್ನ ರಕ್ತದಲ್ಲಿ ಸೇರ್ಕೊಂಡಿದೆ ಈ ಪಕ್ಷ ನನ್ನ ವಂಶದಲ್ಲಿ ಸೇರ್ಕೊಂಡಿದೆ ನನ್ನ ಎದೆ ಸೇರ್ಕೊಂಡಿದೆ ನನ್ನ ಕಿಡ್ನಿಲ್ ಸೇರ್ಕೊಂಡಿದೆ ನನ್ನ ಬ್ರೈನ್ ಅಲ್ಲಿ ಈ ಪಕ್ಷ ಮಾತಾಡ್ತಾರೆ ಚುನಾವಣೆ ಬರ್ತಿದ್ದಾಗ ಹಿಂದಿದ್ದ ಸಹ ಅದಿಲ್ಲೆಲ್ಲಿ ಯಾರು ಕಂಡಿರ್ತಾರೋ ಗೊತ್ತಿಲ್ಲ ಮುನಿರತ್ನ ಏನು ಮಾತಾಡ್ತಾ ಇದ್ದಿದ್ದು ಎಂ ಟಿ ಬಿ ನಾಗರಾಜ್ ಏನು ಮಾತಾಡ್ತಿದ್ದು ಯಾವ ಪಕ್ಷ ಅಂತ ಮಾತಾಡ್ತಾ ಇದ್ದಿದ್ದು ಅವ್ರು ಯಾವ್ಯಾವ ಪಕ್ಷದಲ್ಲವರು ಇವಾಗ ಅವರು ಆಗಲೇ ಪ್ರಮೋದ್ ಮುದ್ರಾಜ್ ಅಂತ ಹೇಳಿದ್ನಲ್ಲ ಯಾವ ಪಕ್ಷದಲ್ಲಿದ್ದರು ಹೆಂಗೆ ಮಾತಾಡ್ತಿದ್ದರು ಜೆ ಡಿ ಎಸ್ ಅಲ್ಲಿದ್ದಾಗ ಸಿದ್ದರಾಮಯ್ಯ ಇದ್ದಿದ್ದೇನು ಕೆ ಜೆ ಇದ್ದಾಗ ಯಡಿಯೂರಪ್ಪನವ್ರು ಮಾತಾಡಿದ್ದೇನು ಬಿ ಜೆ ಪಿಲಿದ್ದಾಗ ಶೋಭಾ ಕರಂದ್ಲಾಜ್ ಅವರು ಮಾತಾಡಿ ಆಮೇಲೆ ಕೆಜೆ ಪಿಲಿ ಹೋದಾಗ ಮಾತಾಡಿದ್ದೇನು ಬಿಜೆಪಿ ಇದ್ದವರೆಲ್ಲ ಕಾಂಗ್ರೆಸ್ ಬಂದು ಮಾತಾಡಿದ್ದೇನು ಕಾಂಗ್ರೆಸ್ ಅಲ್ಲಿದ್ದಂತವ್ರೆಲ್ಲ ಹೋಗಿ ಮಾತಾಡಿದ್ದೇನು ಇಷ್ಟೆಲ್ಲಾ ಅನಾಚಾರಗಳು ನಿಮ್ಮ ಉತ್ತರ ಚಲೇ ಇಟ್ಕೊಂಡು ಒಬ್ಬ ಚಿಕ್ಕ ಹೆಣ್ಣು ಮಗಳು ತನ್ನ ಕ್ಷೇತ್ರದ ಜನರ ಜೊತೆ ಬೆರೆತು ಒಂದು ಗಣೇಶ ಹಬ್ಬ ಏನ್ ಕೇಸರಿ ಕೇಸರಿ ಏನು ಯಾರಪ್ಪನಾದ್ರೂ ನೀವು ಭೋಗ್ಯ ಕೊಟ್ಟಿದ್ದೀರಾ ಬಸವಣ್ಣ ಧರಿಸಿದಿದ್ದಾವು ಬುದ್ಧ ಧರಿಸಿದಿದ್ದ್ಯಾವುದು ನಿರ್ಮಾಮಿಣಿ ಸ್ವಾಮೀಜಿಗಳು ಯಾಕಂದ್ರೆ ಅವರು ಈ ಪ್ರಗತಿ ಪ್ರವಾಸದಲ್ಲಿ ಕಾರ್ಸ್ಕೊಂಡವರು ಧರಿಸೋದ್ಯಾವುದು ಮತ್ತೆ ಬೈಲೂರು ಮಾಡೋ ಸ್ವಾಮೀಜಿಗಳು ಯಾರು ಏನ್ ಧರಿಸೋದು ಕಲರು ನಾರಾಯಣ ಗುರುಗಳು ಧರಿಸಿದ್ದೇನು ಏನು ಏನು ಗುಚ್ಕೆ ಕೊಟ್ಟಿದ್ದೀರಾ ನೀವು ಬಣ್ಣನ ಕೇಸರಿ ಹಾಕಬಿಟ್ರೆ ಇಮ್ಮಿಡಿಯೇಟ್ ಹಿಡ್ಕಂಡು ಕೈಕಾಲು ಮುಟ್ಟಿ ತಗೊಂಡಿದ್ದೇ ಬಿಜೆಪಿಗೆ ಬಿಸಾಕ್ ಬಂದ್ಬಿಡ್ತೀರ ಬಿಜೆಪಿಲಿ ಏನಾದ್ರು ನಿಮ್ಮ ಆಸ್ತಿ ಅಂತಸ್ತನ್ನೆಲ್ಲ ಹಿಂಗ ಹಿಂಗೆ ಇರ್ಬೇಕು ಅಂತ ಬರ್ಕೊಟ್ಟು ಬಂದಿದ್ದೀರ ನಿಮ್ ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಹಿಂದುತ್ವವಾದದಿಂದ ಮೌಲ್ಯದಿಂದ ಅಥವಾ ಯಾವುದೇ ಆರ್ ಎಸ್ ಎಸ್ ಬಜರಂಗ್ ದಳವೋ ಶ್ರೀರಾಮ್ ಸಾನಿಯೋ ಸಖ್ಯದಿಂದ ಅಂದ್ರೆ ಶೇಕಡ ನೂರಕ್ಕೆ ನೂರು ಹೊರಗಡೆ ಡಾಗಾರ ಹಂಗೆ ನಿಂತಿದ್ಯಾ ಹಿಂಗೆ ಟಕ್ಕಂತೆ ಅಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ಯಾ ಒಂದ್ ಫ್ರೇಮ್ ಹಾಕ್ಬಿಟ್ಟಿದ್ದೀರಾ ನೀವು ಅದಕ್ಕೆ ಆ ಫ್ರೇಮ್ ಇಂದ ಆಚೆ ಯೋಚನೆ ಮಾಡಲ್ವಾ ಧರ್ಮಸ್ಥಳದ ಕೇಸಲ್ಲಿ ಹೆಂಗ್ ನಡೆಸ್ಕೊಳ್ತಾರ ನಿಮ್ ಕಾಂಗ್ರೆಸ್ನವರು ನಿಮ್ ಸಿದ್ದರಾಮಯ್ಯ ಮಾತಾಡಿದ್ದೇನು ನಿಮ್ ಡಿ ಕೆ ಮಾತಾಡಿದ್ದೇನು ನಿಮ್ ಡಿ ಕೆ ಸುರೇಶ್ ಅವರು ಮಾತಾಡಿದ್ದೇನು ಯು ಟಿ ಖಾದರ್ ಮಾತಾಡಿದ್ದೇನು ಅದು ಧಾರ್ಮಿಕ ಕ್ಷೇತ್ರಕ್ಕೆ ಅಪಚಾರ ಮಾಡೋ ಕೆಲಸ ಮಾಡಬೇಡ್ರಿ ಅಂತ ಎಲ್ಲ ಮಾತಾಡಿದ್ರು ಯಾರು ಅಪಚಾರ ಮಾಡ್ತಾ ಇದ್ದಾರಾ ಇಲ್ಲ ದೇವರ ಧರ್ಮದ ಬಗ್ಗೆ ಎಲ್ರಿಗೂ ನಂಬಿಕೆ ಇದೆ ಅಲ್ಲಿ ಮಾತಾಡ್ತಾ ಇರೋದು ಅಲ್ಲಿ ಆಗಿರುವಂತಹ ಅನಾಚಾರಗಳ ಬಗ್ಗೆ ಸುಲಿಗೆಗಳ ಬಗ್ಗೆ ಆದ್ರೂ ನೀವು ಹಿಂಗೆ ಮಾತಾಡ್ತೀರಿ ನಯನ ಮೇಲೆ ಬಾಣ ಬಿಡ್ತಾ ಇದ್ದೀರಿ ನಾನಿಲ್ಲಿ ಯಾರನ್ನು ಸಮರ್ಥನೆ ಮಾಡ್ಕೊಂಡ ನಯನ ಅವ್ರನ್ನ ಬೆಂಬಲಿಸಿ ಇರೋ ಮಾತಾಡ್ತಾ ಇಲ್ಲ ಕಾಂಗ್ರೆಸ್ಸಿನ ಡಬಲ್ ಸ್ಟ್ಯಾಂಡರ್ಡ್ ಏನು ಅನ್ನೋದನ್ನ ಈ ಒಂದು ಚರ್ಚೆಯ ಮೂಲಕ ತೋರಿಸಿಕೊಟ್ಟಿದ್ದೀನಿ ಮುನಿಸಿದ್ದವರು ಅರ್ಥ ಮಾಡ್ಕೊಳ್ಳಿ ಮುನಸ್ ಕಳ್ಸ್ಕೊಂಡಿದ್ದವರು ನೀವು ಒಂದ್ ಸೆಕೆಂಡ್ ಅದೇ ಪ್ರಗತಿ ಪರ ತಿಕ್ಕಲು ತರಗಳ ಜೊತೆಯಲ್ಲಿ ಸಾಗ್ತಾ ಇರಿ ಬೆಸ್ಟ್ ಆಫ್ ಲಕ್ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಕಾರ್ಯಕ್ರಮ ನೋಡೋದ್ರಿಗೆ ಶುಭವಾಗ್ಲಿ ತಮ್ಮೆಲ್ಲರಿಗೂ ನಮಸ್ಕಾರ ಜೈ ಭೀಮ್